ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಉಂಟಲ್ಲ ಶೇಂಗಾ ಚಿಕ್ಕಿಯನ್ನು ಮಾಡುವ. ಇದಕ್ಕೆ ಎಂತ ಎಲ್ಲ ಬೇಕಂತ ಕೂಡ ನೋಡುವ. ನೋಡಿ, ಈ ರೀತಿಯಾದಂಥ ಶೇಂಗಾ ಚಿಕ್ಕಿಯನ್ನು ನಾವು ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬೋದು. ಹಾಗೆ ನಾನು ಇಲ್ಲಿ ಶೇಂಗಾ ಚಿಕ್ಕಿ ಮಾಡಲಿಕ್ಕೆ ಒಂದು ಕಪ್ಪಷ್ಟು ಶೇಂಗಾ ಬೀಜವನ್ನು ಕೂಡ ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಇಡೀ ಬೆಲ್ಲವನ್ನು ಕೂಡ ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಈಗ ನಾವು ಒಂದು ಬಾಣಲೆಯಲ್ಲಿ ಶೇಂಗಾ ಬೀಜವನ್ನು ಹುರಿದುಕೊಳ್ಳುವ. ಅದು ಕೆಂಪು ಬಣ್ಣಕ್ಕೆ ತಿರುಗುವ ತನಕ ಹುರಿದುಕೊಳ್ಳುವ. ತುಂಬ ಕಪ್ಪು ಮಾಡಲಿಕ್ಕೆ ಹೋಗಬೇಡಿ, ಮತ್ತು ಅದರ ಟೇಸ್ಟೇ ಚೇಂಜ್ ಆಗ್ತದೆ. ಹಾಗೆ ಅದರ ಸಿಪ್ಪೆ ಹೋಗುವ ತನಕ ಮತ್ತು ಟಪ್ ಟಪ್ ಅಂತ ಸೌಂಡ್ ಬರ್ತದೆ, ಅಷ್ಟಾಗುವ ತನಕ ನಾವು ಹುರಿದ್ರೆ ಸಾಕು. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿದೆ. ನೋಡಿ, ಈಗ ಫುಲ್ಲು ರೆಡಿಯಾಗಿದೆ. ಶೇಂಗಾ ಬೀಜವನ್ನು ಹುರಿದಾಗಿದೆ. ಈಗ ಇದನ್ನು ನಾವು ಬೇರೆ ಇದರಲ್ಲಿ ತೆಗೆದು ಇಟ್ಟುಕೊಳ್ಳುವ ತಣ್ಣಗೆ ಮಾಡಲಿಕ್ಕೆ. ಮತ್ತು ಅದರ ಸಿಪ್ಪೆಯನ್ನು ತೆಗಿಬೇಕು. ಹಾಗೆ ಈಗ ನಾವು ಬೆಲ್ಲವನ್ನು ಕೂಡ ಕಟ್ ಮಾಡಿಕೊಳ್ಳುವ. ನಾನಿಲ್ಲಿ ಬೆಲ್ಲವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಬೆಲ್ಲವನ್ನು ದೊಡ್ಡ ದೊಡ್ಡದಾಗಿ ಹಾಕಿ ಅದನ್ನು ಕೂಡ ಅದು ಮತ್ತು ಪಾಕ ಆದಮೇಲೆ ನೀರಾಗ್ತದಲ್ಲ, ಹಾಗೆ ಕೂಡ ಹಾಕ್ಕೊಳ್ಬೋದು. ನಾನು ಈ ರೀತಿಯಾಗಿ ಕಟ್ ಮಾಡಿ ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ನಾನು ಶೇಂಗಾ ಬೀಜವನ್ನು ತಣ್ಣಗೆ ಮಾಡಲಿಕ್ಕೆ ಇಟ್ಟಿದ್ನಲ್ಲ, ಅದನ್ನೀಗ ಸುಲಿದುಕೊಳ್ಳುವ. ಅದರ ಸಿಪ್ಪೆಯನ್ನು ತೆಗೆದು ಅದನ್ನು ಎರಡು ಭಾಗ ಮಾಡಿ ಇಟ್ಟುಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಇಡೀ ಇಡೀ ಹಾಕ್ತಾ ಇಲ್ಲ, ಅದನ್ನು ಭಾಗ ಮಾಡಿ ಹಾಕಿಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ. ಈಗ ನಾನು ಒಂದು ಬಾಣಲಿಗೆ ಬೆಲ್ಲವನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಪಾಕ ಮಾಡಲಿಕ್ಕೆ ಇಟ್ಟಿದ್ದೇನೆ. ಪಾಕ ಕುದೀತಾ ಉಂಟು, ಸ್ವಲ್ಪ ಸ್ವಲ್ಪವೇ ಕುದಿಲಿಕ್ಕೆ ಬರ್ತಾ ಉಂಟು. ನೋಡಿ, ಈಗ ಪಾಕ ಇದು ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಶೇಂಗಾ ಬೀಜವನ್ನು ಹಾಕಿಕೊಳ್ತಾ ಇದ್ದೇನೆ ಪಾಕಕ್ಕೆ. ಚಂದ ಮಾಡಿ ಎರಡು ಕೂಡ ಹಿಡಿಯುವ ರೀತಿಯಲ್ಲಿ ಚಂದ ಮಿಕ್ಸ್ ಮಾಡಿಕೊಳ್ಳುವ ಪಾಕ ಮತ್ತು ಶೇಂಗಾ ಬೀಜವನ್ನು. ನೋಡಿ, ಈಗ ಪಾಕ ಶೇಂಗಾ ಚಿಕ್ಕಿಯ ಪಾಕ ಈಗ ರೆಡಿಯಾಗಿದೆ. ಇದನ್ನೀಗ ನಾನು ಎಲೆಯ ಮೇಲೆ ಹಾಕಿಕೊಳ್ತಾ ಇದ್ದೇನೆ. ಎಲೆಗೆ ನಾನು ಮುಂಚೆವೇ ಎಣ್ಣೆಯನ್ನು ಹಾಕಿ ಇಟ್ಟುಕೊಂಡಿದ್ದೇನೆ, ಕೊಬ್ಬರಿ ಎಣ್ಣೆಯನ್ನು. ಅದರ ಮೇಲೆ ಈಗ ಹಾಕಿಕೊಳ್ತಾ ಇದ್ದೇನೆ ಶೇಂಗಾ ಚಿಕ್ಕಿಯ ಪಾಕವನ್ನು. ನೋಡಿ, ಈ ರೀತಿಯಾಗಿ ತೆಳು ಮಾಡಿಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ಮಾಡಿಕೊಳ್ಬೋದು.
ಹಾಗೆ ನಿಮಗೆ ತಟ್ಟೆಯಲ್ಲಿ ಕೂಡ ಮಾಡಿಕೊಳ್ಬೋದು. ಹಾಗೆ ನಾನೀಗ ಎಣ್ಣೆಯನ್ನು ಹಾಕಿದ್ನಲ್ಲ, ಹಾಗೆ ತಟ್ಟೆಯಲ್ಲಿ ಹಾಕಿಕೊಂಡು ಫಸ್ಟಿಗೆ ಎಣ್ಣೆ ಹಾಕಬೇಕು, ಆದಮೇಲೆ ಪಾಕವನ್ನು ಹಾಕಿ ಮಾಡ್ಕೊಳ್ಬೋದು. ನಾನಿಲ್ಲಿ ಎಲೆಯಲ್ಲಿ ಮಾಡ್ತಾ ಇದ್ದೇನೆ. ಈಗ ನಾನು ಕಟ್ ಮಾಡಿಕೊಳ್ತಾ ಇದ್ದೇನೆ. ಮತ್ತು ತಣ್ಣ ತಣ್ಣಗೆ ಆದಮೇಲೆ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಬಿಸಿ ಬಿಸಿ ಇರುವಾಗವೇ ನಾವು ಕಟ್ ಮಾಡಿಕೊಳ್ಬೇಕು. ಮತ್ತು ಪಾಕ ಗಟ್ಟಿ ಆದಮೇಲೆ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ನಮ್ಮ ಶೇಂಗಾ ಚಿಕ್ಕಿ ರೆಡಿಯಾಗಿದೆ. ಯಾವಾಗ ನಮಗೆ ತಿನ್ನಬೇಕಂತ ಅನ್ನಿಸ್ತದೆ ನೋಡಿ, ಆಗ ನಾವು ಮಾಡಿ ತಿನ್ಬೋದು ಈ ರೀತಿಯಾಗಿ. ಮತ್ತು ಇದು ನಮಗೆ ತುಂಬಾ ಒಳ್ಳೆಯದು ಶೇಂಗಾ ಚಿಕ್ಕಿ ದೇಹಕ್ಕೆ ಕೂಡ. Thank you for watching.